ಪ್ರಿಯ ಸಹೋದರರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ ವಂದನೆಗಳು. ನಾನು ಹಿಂದಿನ ಭಾಗದಲ್ಲಿ ಪ್ರಾರ್ಥನೆಗೆ ಸಿದ್ಧತೆ ಎಷ್ಟು ಪ್ರಾಮುಖ್ಯವಾದದ್ದು ಎಂಬುದು ನಿಮ್ಮೊಂದಿಗೆ ಹಂಚಿಕೊಂಡೆ. ಈ ಭಾಗದಲ್ಲಿ ನಾವು ಸಿದ್ಧತೆ ಮಾಡುವಾಗ ನಾವು ಗಮನಿಸಬೇಕಾದ ಪ್ರಾಮುಖ್ಯವಾದ ಒಂದು ಸಂಗತಿಯನ್ನು ನಾವು ಆಲೋಚಿಸೋಣ. ಅದಕ್ಕಾಗಿ ಬನ್ನಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 14-15 ವಾಕ್ಯಗಳು. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಪ್ರಿಯರೇ, ಈ ವಾಕ್ಯಗಳನ್ನು ನಾವು ಓದುವಾಗ ನಮಗೆ ಒಂದು ವಿಷಯ ಸ್ಪಷ್ಟವಾಗಿ ನಮಗೆ ತಿಳಿದು ಬರೋದೇನೆಂದರೆ, ನಾವು ಜನರನ್ನು ಅವರು ಮಾಡುವ ತಪ್ಪುಗಳನ್ನು ನಾವು ಕ್ಷಮಿಸಬೇಕು ಎಂಬುದು. ಈಗ ಯಾರನ್ನು ನೀವು ಕ್ಷಮಿಸ್ತೀರಾ? ಜನರು ಅಂತ ಹೇಳುವಾಗ ನಮ್ಮ ಕುಟುಂಬದಲ್ಲಿರುವ ತಂದೆ ತಾಯಿಗಳೇ ಆಗಲಿ, ಮಕ್ಕಳೇ ಆಗಲಿ, ಅಥವಾ ಸೊಸೆ ಇಲ್ಲ ಅಳಿಯ, ಯಾವ ಹೆಂಡತಿ ಗಂಡ, ಯಾವ ರೀತಿಯಾದ ಸಂಬಂಧವೇ ಇದ್ದರೂ ಕೂಡ ಎಲ್ಲರನ್ನು ನಾವು ಕ್ಷಮಿಸಬೇಕು. ನೆರೆಹೊರೆಯವರೇ ಆಗಲಿ ಅಥವಾ ನಮ್ಮ ಬಂಧು ಮಿತ್ರಾದಿಗಳೇ ಆಗಲಿ, ಎಲ್ಲರನ್ನು ನಾವು ಕ್ಷಮಿಸುವವರಂತಾಗಿರಬೇಕು ಪ್ರಿಯಪಟ್ಟವರೇ. ಅದು ಆ ರೀತಿಯಾಗಿ ನಾವು ಕ್ಷಮಿಸುವುದಿಲ್ಲ ಅಂತ ಹೇಳಿದಲ್ಲಿ ನಮ್ಮ ಕ್ಷಮೆ ನಡೆಯೋದಕ್ಕೆ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಈ ವಾಕ್ಯವು ಆ ರೀತಿಯಾಗಿ ನಮ್ಮನ್ನು ಬೋಧಿಸುತ್ತದೆ. ಈ ಜನರು, ನಮ್ಮೊಂದಿಗಿರುವ ಈ ಜನರು ಏನಾದರೂ ಒಳ್ಳೆಯವರಾಗಿರಬಹುದು, ಕೆಟ್ಟವರಾಗಿರಬಹುದು, ಅವರ ಸ್ವಭಾವಗಳಲ್ಲಿ ದೋಷಗಳಿರಬಹುದು. ಆದರೂ ಕೂಡ ನಾವು ಕ್ಷಮಿಸುವವರಂತಾಗಿರಬೇಕು ಅಂತ ಈ ದೇವರ ವಾಕ್ಯ ನಮಗೆ ಹೇಳುತ್ತೆ. ಸಾಮಾನ್ಯವಾಗಿ ನಾವು ನಮ್ಮ ಸುತ್ತಮುತ್ತಲಿನಲ್ಲಿರುವ ಜನರನ್ನು ಆಲೋಚಿಸಿ ನೋಡಿ, ಅವರು ಯಾವ ರೀತಿಯಾಗಿ ತಪ್ಪುಗಳನ್ನು ಮಾಡುವ ಜನರನ್ನು ಕಾಣುವಾಗ ಅವರು ಸೇಡು ತೀರಿಸಿಕೊಳ್ಳುವವರಾಗಿದ್ದಾರೆ, ಅವರು ಮುಯ್ಯಿಗೆ ಮುಯ್ಯಿ ತೀರಿಸಿಕೊಳ್ಳುವವರಾಗಿದ್ದಾರೆ. ಒಂದು ಚಿಕ್ಕ ಮಗು ಆದರೂ ಕೂಡ ತಾನು ಆ ಕೆಟ್ಟ ಕಾರ್ಯವನ್ನು ನೋಡುವಾಗ ಅಳೋದೋ ಅಥವಾ ಇದು ಗಲಾಟೆ ಮಾಡೋದು, ಏನಾದರೂ ಒಂದು ಪ್ರತಿಭಟನೆ ಅದು ಆ ಮಗು ಮಾಡುತ್ತೆ. ಅದೇ ರೀತಿ ಮನುಷ್ಯನು ಕೂಡ ತನಗೆ ಬೇಕಾದ ಹಾಗೆ ಬಾಯಿಗೆ ಬಂದ ಹಾಗೆ ಬೈಯೋದು ಅಥವಾ ಮಾತಾಡದೇ ಇರೋದು, ಸಿಟ್ಟಾಗೋದು, ಆ ರೀತಿಯಾಗಿ ಅನೇಕ ರೀತಿಗಳಾಗಿ ಅವರು ಪ್ರತಿಯಾಗಿ ಅವರು ಮಾಡ್ತಾರೆ. ಆದರೆ ಕೆಲವರು ಇನ್ನೂ ಕಠಿಣವಾಗಿರುವವರು ಏಟುಗಳನ್ನು ಹೊಡೆಯುವವರು ಉಂಟು, ಅಥವಾ ಕೊಲೆ ಮಾಡುವವರು ಉಂಟು. ಆದರೆ ದೇವರ ಮಕ್ಕಳಾದ ನಾವು ಯಾವ ರೀತಿ ಆಗಿರಬೇಕು ಪ್ರಿಯಪಟ್ಟವರೇ? ದೇವರ ವಾಕ್ಯ ಹೇಳುವುದು ನಾವು ಅವರ ತಪ್ಪುಗಳನ್ನು ಕ್ಷಮಿಸುವವರಾಗಿರಬೇಕು ಎಂಬುದು. ಅದೇ ಈ ಸಮಯದಲ್ಲಿ ಕೆಲವು ಬೇರೆ ವಾಕ್ಯಗಳನ್ನು ನಾವು ಓದೋಣ. ಮತ್ತಾಯನ ಸುವಾರ್ತೆ 18ನೇ ಅಧ್ಯಾಯ 21, 22. ಆಗ ಪೇತ್ರನು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ಸಹೋದರನು ನನಗೆ ತಪ್ಪು ಮಾಡುತ್ತಾ ಬಂದರೆ ನಾನು ಎಷ್ಟು ಸಾರಿ ಅವನನ್ನು ಕ್ಷಮಿಸಬೇಕು? 7 ಸಾರಿಯೋ ಎಂದು ಕೇಳಲು ಯೇಸು ಅವನಿಗೆ, 7 ಸಾರಿ ಎಂದಲ್ಲ, 70 ಸಾರಿ ಎಂದು ನಿನಗೆ ಹೇಳುತ್ತೇನೆ. ಈ ವಾಕ್ಯಗಳಲ್ಲಿ ನಾವು ನೋಡೋದೇನೆಂದರೆ, ಪೇತ್ರನು ತನ್ನ ಗುರುವಾದ ಯೇಸುಕ್ರಿಸ್ತನ ಬಳಿಗೆ ಬಂದು, ನಾನು ಎಷ್ಟು ಸರಿ ಈ ತಪ್ಪಾಗಿ ಮಾಡುವ ಸಹೋದರನನ್ನು ನಾನು ಕ್ಷಮಿಸಬೇಕು ಅನ್ನೋದನ್ನು ಯೇಸುನೊಂದಿಗೆ ಕೇಳ್ತಾನೆ. ಆಗ ಕೇಳಿದಾಗ ಯೇಸು ಹೇಳುವ ಮಾತೇನೆಂದರೆ, 70 ಸಾರಿ ಎಂದು ನಿಮಗೆ ಹೇಳ್ತೇನೆ. 7 ಸರಿ ಅಂದಲ್ಲ, 70 ಸಾರಿ ನೀನು ಕ್ಷಮಿಸಬೇಕು ಅನ್ನೋ ವಿಷಯವನ್ನು ಆ ಯೇಸು ಕ್ರಿಸ್ತನು ವ್ಯಕ್ತವಾಗಿ ಹೇಳ್ತಾ ಇದ್ದಾರೆ. ಅದೇ ಯೂದರಲ್ಲಿ ಒಂದು ಭಾಷಾ ವೈಶಿಷ್ಟ್ಯಗಳಲ್ಲಿ ಒಂದಾಗಿದೆ ಇದು. ಆ ರೀತಿಯಾಗಿ ಹೇಳುವಾಗ ಏನಂದ ಅರ್ಥ ಅಂದರೆ 7 ಸರಿ ಅಂತ ಅಲ್ಲ, ಅದರ 70 ಸರಿ ಅಂತ ಹೇಳುವಾಗ ನೀನು ಲೆಕ್ಕ ಹಿಡದೇ ಇರುವಷ್ಟು ಎಷ್ಟು ಸಲ ಅವನು ತಪ್ಪು ಮಾಡಿದರೂ ನೀನು ಕ್ಷಮಿಸಲೇಬೇಕು ಪೇತ್ರನೇ ಅನ್ನುವ ಉತ್ತರವಾಗಿ ಯೇಸು ಅವನೊಂದಿಗೆ ಮಾತಾಡ್ತಾನೆ. ಆಗ ಆ ಹೇಳಿದ್ದು ಮಾತ್ರವಲ್ಲದೆ ಒಂದು ಸಾಮ್ಯವನ್ನು ಕೂಡ ಪೇತ್ರನೊಂದಿಗೆ ಹೇಳುವ ಸಂದರ್ಭ ಇದೆ. ಇದು 24ನೇ ವಾಕ್ಯ, 23ನೇ ವಾಕ್ಯದಿಂದ 35ನೇ ವಾಕ್ಯದವರೆಗೂ ಆ ಸಾಮ್ಯವು ಈ ರೀತಿಯಾಗಿದೆ. ಈ ಪರಲೋಕ ರಾಜ್ಯವು ತನ್ನ ಸೇವಕರಿಂದ ಲೆಕ್ಕವನ್ನು ತೆಗೆದುಕೊಳ್ಳಬೇಕಾದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ. ಆ ಅರಸನು ತನ್ನ ಎಲ್ಲ ಸೇವಕರ ಲೆಕ್ಕವನ್ನು ತೆಗೆದುಕೊಳ್ಳುವ ಒಂದು ಸಂದರ್ಭ. ಆಗ ಒಬ್ಬ ಸೇವಕನಿಗೆ ತುಂಬ ಸಾಲ ಇರುತ್ತೆ, ಕೋಟ್ಯಾಂತರ ಸಾಲ ಅವನ ಮೇಲಿರುತ್ತೆ. ಅವನಿಗೆ ತೀರಿಸಲು ಅವನ ಹತ್ರ ಏನೂ ಇರೋದಿಲ್ಲ. ಆಗ ಅರಸನು ಹೇಳ್ತಾನೆ, ನೀನು, ನಿನ್ನ ಹೆಂಡತಿ, ನಿನ್ನ ಮಕ್ಕಳು ಎಲ್ಲರನ್ನೂ ಅವನ ಜೀವನಕ್ಕುಳ್ಳದೆಲ್ಲವನ್ನೂ ಒತ್ತೆ ಇಟ್ಟು ನೀನು ನನಗೆ ಇದನ್ನು ತೀರಿಸು ಅಂತ ಹೇಳ್ತಾನೆ. ಆಗ ಈ ಸೇವಕನ ಏನು, ಅಯ್ಯೋ ನನಗೆ ಒಡೆಯನೇ, ನನಗೆ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆ ಒಡೆಯನನ್ನು ನಮಸ್ಕರಿಸಿ ಕಾಲಿಗೆ ಬೀಳ್ತಾನೆ. ಆಗ ಅರಸನು ದಯೆ ಉಂಟಾಗಿ ಅವನನ್ನು ಎಲ್ಲ ಸಾಲಗಳಿಂದ ವಿಮುಕ್ತನನ್ನಾಗಿ ಮಾಡ್ತಾನೆ. ಆಗ ವಿಮುಕ್ತನಾಗಿ ಮಾಡಿದ ಆ ಸೇವಕನು ಆ ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋಗುವಾಗ ಅವನ ಜೊತೆ ಸೇವಕನು ಒಂದು 100 ಹಣ ಮಾತ್ರ ಅವನಿಗೆ ಸಾಲ ಇರುತ್ತೆ. ಅವನು ಈಗಲೇ ಆ ಹಣವನ್ನು ನನಗೆ ಕೊಡು ಅಂತ ಪೀಡಿಸುವವನಾಗ್ತಾನೆ ಈ ಸೇವಕನು. ಆ ಹಣವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲದೆ ಇರೋ ಕಾರಣದಿಂದ ಆ ಸೇವಕನು ನನ್ನನ್ನು ತಾಳಿಕೋ, ಸ್ವಲ್ಪ ನಾನು ಕೊಡ್ತೇನೆ ಅಂತ ಹೇಳಿದರೂ ಕೂಡ ಇವನು ದಯೆ ಇಲ್ಲದೆ ಅವನನ್ನು ಕತ್ತನ್ನು ಹಿಸ್ಕೋವನಾಗಿ ಮತ್ತು ಸೆರೆಮನೆಗೆ ಹಾಕ್ತಾನೆ. ಈ ವಿಷಯವನ್ನು ತಿಳಿದ ಜೊತೆಯ ಸೇವಕರು ಈ ಕಾರ್ಯವನ್ನು ಈ ಅರಸನಿಗೆ ಹೇಳ್ತಾರೆ. ಆಗ ಅರಸನು ಎಷ್ಟೋ ಕುಪಿತನಾಗಿ ಎಷ್ಟೋ ಈ ಸೇವಕನನ್ನು ಕರೆದು ದಂಡಿಸಿ, ಯಾಕೆ ನಾನು ಇಷ್ಟು ಕರುಣೆಯನ್ನು ತೋರಿಸಿದ ಸಂದರ್ಭದಲ್ಲಿ ನೀನು ಯಾಕೆ ಅವನ ಮೇಲೆ ಒಂದು ಕರುಣೆ ತೋರಿಸಲಿಲ್ಲ ಅಂತ ಹೇಳಿ ಈ ಸೇವಕನನ್ನು ಪೀಡಿಸುವ ಕೈಗೆ ಒಪ್ಪಿಸುತ್ತಾನೆ. ಆ ರೀತಿ ಅಲ್ಲವೇ ನಾವು ಕೂಡ ನೋಡಿ, ನಾವು ರಕ್ಷಣೆಯನ್ನು ಹೊಂದಿದ ಆ ಕ್ಷಣದಲ್ಲಿ ನಮ್ಮ ಮೇಲೆ ಎಷ್ಟು ದೊಡ್ಡ ಅಪರಾಧವು ಪಟ್ಟಿ ಇತ್ತು. ಆ ಶಿಲುಬೆಯಲ್ಲಿ ಆತನು ಎಲ್ಲವನ್ನು ವಹಿಸಿ ನಮ್ಮನ್ನು ಆದ್ದರಿಂದ ಎಲ್ಲ ವಿಮುಕ್ತಿ ಮಾಡಿದ. ಯೇಸು ಕ್ರಿಸ್ತನು ನಮಗೆ ಕ್ಷಮೆಯನ್ನು ಕೊಟ್ಟ ಪ್ರಿಯಪಟ್ಟವರೇ. ಅದಕ್ಕೆ ಯಾವುದಕ್ಕಾದರೂ ನಾವು ಯೋಗ್ಯರಾಗಿದ್ದುವಾ? ಯೋಗ್ಯರಲ್ಲವೇ ಅಲ್ಲ. ಆದರೂ ಕೂಡ ಈ ಕ್ಷಮೆಯನ್ನು ಹೊಂದಿದ ನಾವು ಬೇರೆಯವರನ್ನು ಕ್ಷಮಿಸುವುದಕ್ಕೆ ನಾವು ಕಲಿಯಬೇಕಾದವರು ನಾವು. ಅದೇ ನೀವು ಹೇಳಬಹುದು, ಅಯ್ಯೋ ಈ ರೀತಿಯಾದ ಕಠಿಣವಾದ ಕಾರ್ಯಗಳನ್ನು ಮಾಡುವವರು, ತಪ್ಪು ಮಾಡುವವರು, ಹೃದಯವನ್ನು ಎರಡಾಗಿ ಮಾಡುವಂಥ ಜನರನ್ನು ಯಾವ ರೀತಿ ಕ್ಷಮಿಸೋಕ್ಕಾಗುತ್ತೆ ಅಂತ ನೀವು ಕೇಳಬಹುದು. ಅದು ಯಾವ ರೀತಿಯಾಗಿ ಮಾನಸಿಕವಾಗಿ ಅದು ಸಾಧ್ಯವಿಲ್ಲ ಪ್ರಿಯಪಟ್ಟವರೇ. ಆದರೆ ನಾವು ಶಿಲುಬೆಯ ಸನ್ನಿಧಿಯಲ್ಲಿ ಹೋಗಿ ನಾವು ದೇವರ ಸ್ನೇಹವನ್ನು ಧ್ಯಾನಿಸುವಾಗ, ದೇವರ ಕೃಪೆಯನ್ನು ಧ್ಯಾನಿಸುವಾಗ ಅದು ಸಾಧ್ಯ ಉಂಟು. ಅದೇ ಈ ಸಂದರ್ಭದಲ್ಲಿ ನಾನು ಒಂದು ಉದಾಹರಣೆಯನ್ನು ನಿಮ್ಮ ಮುಂದೆ ಕೊಂಡು ಬರಲು ನಾನು ಇಷ್ಟಪಡ್ತೇನೆ. ಅದೇ ಆಸ್ಟ್ರೇಲಿಯನ್ ಕ್ರಿಶ್ಚಿಯನ್ ಮಿಷನರಿ ಆಗಿದ್ದ ಒಬ್ಬ ಗ್ರಾಮ್ ಸ್ಟೈನ್ಸ್ ಅನ್ನುವರು 1999ನೇ ಇಸವಿಯಲ್ಲಿ ಅವರು ಮರಣವನ್ನು ಹೊಂದಿದರು. ಅದು ಆ ಮರಣ ಒಂದು ದುರ್ಮರಣವಾಗಿತ್ತು. ಅದೇ ಕ್ರಿಶ್ಚಿಯನ್ ಮಿಷನರೀಸ್ಗೆ ಎದುರಾಗಿ ಪ್ರವರ್ತಿಸುವ ಜನರು ಅವರನ್ನು ಬೆಂಕಿ ಇಟ್ಟು ಸುಟ್ಟು ಹಾಕಿದರು. ಅವರು ಮತ್ತು ಅವರ ಇಬ್ಬರು ಕುಮಾರರನ್ನು ಸುಟ್ಟು ಹಾಕಿದರು. ಆ ಸಂದರ್ಭದಲ್ಲಿ ಗೌರ್ಮೆಂಟು ಅಥವಾ ಕೋರ್ಟು ಅಥವಾ ಈ ಪೊಲೀಸವರು ತನ್ನ ಆ ಹೆಂಡತಿಯಾಗಿದ್ದ ಗ್ಲ್ಯಾಡಿಸ್ ಹತ್ರ ಬಂದು, ನೀನು ಇವರಿಗೆ ಎದುರಾಗಿ ನೀನು ಕೇಸ್ ಮಾಡು, ಕೇಸ್ ತೆಗೆದುಕೋ, ಪ್ರತಿಯಾಗಿ ನಿಂತು ವಾದಿಸಲು ನಾವು ತಯಾರಿದ್ದೇವೆ ಅಂತ ಹೇಳಿದಾಗ ಗ್ಲ್ಯಾಡಿಸ್ ಹೇಳಿದ ಒಂದು ಮಾತನ್ನು ನಿಮ್ಮ ಶ್ರದ್ಧೆಗೆ ನಾನು ತರಲು ಇಷ್ಟಪಡ್ತೇನೆ ಪ್ರಿಯಪಟ್ಟವರೇ. ಅವಳು ಹೇಳಿದ್ದು, ನಾನು ಅವರ ಮೇಲೆ ಯಾವ ರೀತಿಯಾದ ಕೇಸು ನಾನು ಹಾಕೋದಿಲ್ಲ, ಏಕೆಂದರೆ ನಾನು ಅವರನ್ನು ಮನಪೂರ್ವಕವಾಗಿ ನಾನು ಕ್ಷಮಿಸಿದ್ದೇನೆ, ಅವರು ನನಗೆ ವೈರಿಗಳಲ್ಲ, ಅವರು ನನ್ನ ಸಹೋದರರು ಅಂತ ಹೇಳಿದರು. ಆ ವಿಷಯ ಅವರ ಜೀವನದಲ್ಲಿ ಹೇಗೆ ಸಾಧ್ಯ ಆಯಿತು ಪ್ರಿಯಪಟ್ಟವರೇ? ಈ ಕಾರ್ಯ ದೇವರ ಕೃಪೆ ಅನುಭವಿಸಿದ ದೈವ ಮಕ್ಕಳಿಗೆ ಮಾತ್ರವೇ ಈ ರೀತಿಯಾಗಿ ಸಾಧ್ಯ ಆಗುತ್ತೆ. ಅದೇ ನಾವು ದೇವ ಮಕ್ಕಳು ಈ ದೇವರ ಕೃಪೆಯನ್ನು, ದೇವರ ಸ್ನೇಹವನ್ನು ಅನುಭವಿಸಿದ ನಾವು, ಈ ದೇವರ ಕ್ಷಮೆಯನ್ನು ಹೊಂದಿದ ನಾವು ಜನರನ್ನು ಕ್ಷಮಿಸುವವರಾಗಿ ತೀರೋಣ. ಅದಕ್ಕೆ ದೇವರು ಎಲ್ಲರಿಗೂ ಸಹಾಯ ಮಾಡಲಿ. ನಾವು ದೇವರ ಕ್ಷಮೆಯನ್ನು ಹೊಂದಿದವರಾಗಿ ಪ್ರಾರ್ಥನೆಯಲ್ಲಿ ಮುಂದುವರಿಯೋಣ ಪ್ರಿಯಪಟ್ಟವರೇ. ಇದಕ್ಕಾಗಿ ದೇವರು ನಿಮ್ಮನ್ನೆಲ್ಲ ಆಶೀರ್ವದಿಸಲಿ.